ನಿಮಗಿದು ತಿಳಿದಿದೆಯಾ ಹನುಮಂತ ಯಾಕೆ ಇಡೀ ಪರ್ವತವನ್ನೇ ಹೊತ್ತು ತಂದ ಅಂತ? ಹಿಂದೆ ಯುದ್ಧದ ಸಂದರ್ಭದಲ್ಲಿ ರಾವಣನ ಮಗನಾದಂತಹ ಇಂದ್ರಜಿತ್ lakshman ನ ಮೇಲೆ ಶಕ್ತಿ ಅಸ್ತ್ರಗಳನ್ನು ಪ್ರಯೋಗಿಸ್ತಾನೆ. ಪರಿಣಾಮವಾಗಿ lakshman ಮೂರ್ಛೆ ಹೋಗಿ ಬೀಳ್ತಾನೆ. ಇದನ್ನು ನೋಡಿದಂತಹ ರಾಮ ಹಾಗೂ ವಾನರ ಸೇನೆಗೆ ಭಯ ಆಗ್ತದೆ. ಏನು ಮಾಡಬೇಕು, ಹೇಗೆ lakshman ನ ಪ್ರಾಣ ಉಳಿಸೋದು ಅಂತ ಗೊತ್ತಾಗೋದಿಲ್ಲ. ಆಗ ವಾನರ ಸೇನೆಯ ಅಧಿಪತಿಯಾದಂತಹ ವಿಭೀಷಣ ಹನುಮಂತನಲ್ಲಿ ಹೇಳ್ತಾನೆ, ಲಂಕೆಯ ವೈದ್ಯನಾದಂಥ ಸುಷೇಣನನ್ನು ಕರ್ಕೊಂಡು ಬರೋಕೆ. ಸರಿ, ಹನುಮಂತ ಲಂಕೆಯಿಂದ ಸುಷೇಣನನ್ನು ಕರ್ಕೊಂಡು ಬರ್ತಾನೆ. ಸುಷೇಣ lakshman ನನ್ನು ನೋಡಿ ಹೇಳ್ತಾನೆ, lakshman ನ ಪ್ರಾಣ ಉಳಿಸಲು ಇರುವ ಒಂದೇ ಒಂದು ಮಾರ್ಗ ಅಂದರೆ ಅದು ಸಂಜೀವಿನಿ. ಆ ಗಿಡ ಹಿಮಾಲಯ ಪರ್ವತದಲ್ಲಿ ಇದೆ. ಅದನ್ನು ತಂದು lakshman ನ ಪ್ರಾಣ ಉಳಿಸೋಕೆ ಇರುವ ಸಮಯ ನಾಳೆಯ ಸೂರ್ಯೋದಯದ ಮುನ್ನ ಇದು ಆಗಬೇಕು ಅಂತ. ಅಷ್ಟು ದೂರದ ಪರ್ವತಕ್ಕೆ ಹೋಗಿ ಅಷ್ಟು ಕಡಿಮೆ ಸಮಯದಲ್ಲಿ ಅದನ್ನು ತರುವ ಸಾಮರ್ಥ್ಯ ಇರೋದು ಅದು ಪವನಪುತ್ರ ಹನುಮಂತನಿಗೆ ಮಾತ್ರ. ಸೊ lakshman ನ ಪ್ರಾಣ ಉಳಿಸಲು ಸಂಜೀವಿನಿ ಗಿಡ ಹುಡುಕಿ ತರಲು ಹನುಮಂತ ಹಿಮಾಲಯ ಪರ್ವತಕ್ಕೆ ಹೋಗ್ತಾನೆ. ಆ ಪರ್ವತದಲ್ಲಿ ಹಲವಾರು ಔಷಧೀಯ ಸಸ್ಯಗಳು ಇರುತ್ತದೆ. ಹನುಮಂತನಿಗೆ ಅದರಲ್ಲಿ ಸಂಜೀವಿನಿ ಗಿಡ ಯಾವುದು ಅಂತ ತಿಳಿಯೋದಿಲ್ಲ. ಹಾಗಾಗಿ lakshman ನ ಪ್ರಾಣ ಉಳಿಸಲು ಇಡೀ ಸಂಜೀವಿನಿ ಪರ್ವತವನ್ನೇ ಅವನು ಎತ್ತಿಕೊಂಡು ಬರ್ತಾನೆ. ಸುಷೇಣ ಅದರಿಂದ ಬೇಕಾದ ನಾಲ್ಕು ಬಗೆಯ ಗಿಡಗಳನ್ನು ತೆಗೆದು lakshman ನ ಪ್ರಾಣ ಉಳಿಸುತ್ತಾನೆ. ಸುಷೇಣ ಹನುಮಂತನಿಗೆ ಹೇಳ್ತಾನೆ, ಜಗತ್ತಿನಲ್ಲಿ ಅದೆಷ್ಟೋ ಜೀವರಾಶಿಗಳಿವೆ, ಅವುಗಳಿಗೆಲ್ಲವೂ ಭೂಮಿಯ ಮೇಲಿನ ನೈಸರ್ಗಿಕ ಸಂಪನ್ಮೂಲದ ಮೇಲೆ ಹಕ್ಕುಗಳಿವೆ. ತಮಗೆ ಪ್ರೀತಿ ಪಾತ್ರರಾದ ಒಬ್ಬರನ್ನು ಉಳಿಸೋಕೆ ಇಡೀ ಪರ್ವತವನ್ನೇ ತರೋದು ತಪ್ಪು ಅಂತ. ಅದಾದ ಮೇಲೆ ಹನುಮಂತ ಆ ಪರ್ವತವನ್ನು ಮತ್ತೆ ಅದೇ ಜಾಗಕ್ಕೆ ವಾಪಸ್ ಕೊಂಡೋಗಿ ಇಡ್ತಾನೆ.